ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಇದೇ ಇಪ್ಪತ್ತೇಳರಂದು ಎಲ್ಲ ಸಮುದಾಯಗಳು ಒಳಗೊಂಡು ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಬೆಂಗಳೂರಿನಲ್ಲಿ ಆಚರಣೆ. ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್ರವರು ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯ ಆಸ್ಥಾನದಲ್ಲಿ ಒಬ್ಬ ಮುಖ್ಯಸ್ಥರು ಆಗಿದ್ದರು. ಕೆಂಪೇಗೌಡರು ಬೆಂಗಳೂರಿನ ಪ್ರತಿ ಕಸುಬಿನ ಜನರಿಗೂ ಅಕ್ಕಿಪೇಟೆ, ಕುಂಬಾರಪೇಟೆ, ಅರಳೆಪೇಟೆ, ತಿಗಳರಪೇಟೆ ಎಂಬ ನಾಮಕರಣ ಮಾಡಿದ್ದರು. ಇಂದು ಕೆಂಪೇಗೌಡರನ್ನು ಒಕ್ಕಲಿಗ ಸಮುದಾಯ, ಕನಕದಾಸರನ್ನು ಕುರುಬ ಸಮುದಾಯ ಎಂಬನ್ನು ಎಂಬಂತೆ ಬಿಂಬಿಸುತ್ತಿದ್ದು, ಮಹಾನ್ ವ್ಯಕ್ತಿಗಳು ಎಲ್ಲ ಸಮುದಾಯದವರ ಏಳಿಗೆಗಾಗಿ ಶ್ರಮಿಸಿದ್ದಾರೆ. ಹಾಗಾಗಿ ಇದೇ ಇಪ್ಪತ್ತೇಳನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಪ್ರತಿಷ್ಠಾನ ವತಿಯಿಂದ ಬೆಂಗಳೂರಿನ ಪ್ಯಾಲೇಸ್ನಲ್ಲಿ ಎಲ್ಲ ಸಮುದಾಯಗಳನ್ನು ಸೇರಿಸಿಕೊಂಡು ಅವರ ಐನೂರ ಹದಿನೈದನೇ ಜಯಂತಿಯನ್ನು ಆಚರಿಸಲಾಗುತ್ತಿದ್ದು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಮುದಾಯದವರು ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಗುಟ್ಟೂರು ಜಯರಾಮ್ ರೆಡ್ಡಿರವರು ಮಾತನಾಡಿ, ಕೆಂಪೇಗೌಡರು ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದ್ದರೂ ಬೆಂಗಳೂರು ಅಭಿವೃದ್ಧಿಗಾಗಿ ಎಲ್ಲ ವರ್ಗದವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸರ್ಕಾರ ಜಯಂತಿ ಆಚರಣೆ ಮಾಡುವಾಗ ಎಲ್ಲ ಸಮುದಾಯದವರನ್ನು ಸೇರಿಸಿಕೊಂಡು ಮಾಡಬೇಕೆಂದು ತಿಳಿಸಿದರು.
ಕೆಂಪೇಗೌಡರು ಬೆಂಗಳೂರು ನಾಡು ಕಟ್ಟಿದವರು. ಅವರಿಗೆ ಆಗಿನ ಕೃಷ್ಣದೇವರ ಕಾಲದಲ್ಲಿ ಅವ್ರನ್ನ ಒಂದು ಸಂಸ್ಥಾನದ ಒಂದು ಪಾರ್ಲಿಮೆಂಟ್ ಮೆಂಬರ್ ಇದ್ದಂಗೆ ಆ ಸಂಸ್ಥಾನದಲ್ಲಿ ಮೆಂಬರ್ ಆಗಿದ್ರು. ಕೃಷ್ಣದೇವರಾಯರು ಪತ್ನ ಒಂದ್ ಮೇಲೇನು ಇವ್ರ ನಂಬರ್ ಕೀಳೇ ಇಲ್ಲ. ಕೆಂಪೇಗೌಡರನ್ನ ಒಬ್ಬರೇ ಉಳಿದಿದ್ದು. ದೊಡ್ಡ ವಿಸ್ತಾರವಾದ ಭಾರತ ಖಂಡ ಇದ್ದಂಗೆ ಅದೂನು ದೊಡ್ಡ ರಾಜ್ಯ ಇದ್ದಿದ್ದು ಕೃಷ್ಣದೇವರಾಯರ ರಾಜ್ಯ. ಪ್ರಾಮಾಣಿಕವಾಗಿದ್ದಂಥ ವ್ಯಕ್ತಿ, ಎಲ್ಲ ಜನಗಳಿಗೂ ಯಾರೇ ಆಗ್ಲಿ ದೀನ ದಲಿತರಿಂದ ಹಿಡಿದು ಎಲ್ಲ ಕಾಲೋನಿ, ನೀವು ಹಳೆ ಊರು ಬೆಂಗಳೂರು ಕೋಟೆನಿಂದ ಲೆಕ್ಕ ಹಾಕೊಂಡು ಹೋದ್ರೆ ನೀವು ಎಲ್ಲ ಗಲ್ಲಿಗಳು ಇದಾವೆ, ಎಲ್ಲ ವ್ಯಾಪಾರಸ್ಥ ಕೇಂದ್ರ ಇದಾವೆ, ಎಲ್ಲ ಪೇಟೆಗಳು ಇದಾವೆ, ಎಲ್ಲ ಕುಲ್ಮಿ ಕೆಲಸದಿಂದ ಹಿಡಿದು ಎಲ್ಲ ಕೆಲಸ ಮಾಡುವಂತ ಗಲ್ಲಿಗಳು ನಾಡಿಂಗಿರ್ಬೇಕು ಅಂತ ನಾಲ್ಕು ಗೋಪುರಗಳನ್ನ ಕಟ್ಟಿ, ನಮ್ ಕಡೆ ಗೋಪುರ ಬಂದು ಮೇಕ್ರಿ ಸರ್ಕಲ್ ರಮಣ ಋಷಿ ಆಶ್ರಮದಲ್ಲಿ ಇವತ್ತು ಇದೆ ಗೋಪುರ. ಅಲ್ಲೇ ಯಾವಾಗೂ ನಡೀತಾ ಇದ್ದಿದ್ದು ಕೆಂಪೇಗೌಡರ ಜಯಂತಿ. ಈ ಸಲ ಎಲ್ಲಾ ಜನಕ್ಕೂ ಸೀಮಿತವಾಗಿರ್ಬೇಕು. ಇದೇನಾಗೋಗ್ಬಿಟ್ಟಿದೆ ಬರ್ತಾ ಬರ್ತಾ ಅಂತೆ ಕೆಂಪೇಗೌಡರು ಅಂದ್ರೆ ಒಕ್ಕಲಿಗರು, ಬಸವಣ್ಣವರು ಅಂದ್ರೆ ಅವ್ರು ಎಲ್ಲಾ ಜನಾಂಗಕ್ಕೂ ನಲವತ್ತು ಮೂರು ಪಂಗಡಗಳಿಗೂ ಲಿಂಗ ಕಟ್ಟದಂತವ್ರು. ಬಸವಣ್ಣವ್ರು ಒಂದು ಜನಾಂಗಕ್ಕೆ ಸೇರಿಲ್ಲ. ಅವ್ರು ನೋಡಿದ್ರೆ ಲಿಂಗಾಯತರು, ಕನಕದಾಸರು ಎಲ್ಲರೂ ಒಂದಾಗ್ಲಿ ಎದ್ದೇಳ್ರಿ ಅಂತ ವಚನ ಕೊಟ್ಟು ಎಲ್ಲಾ ಕಡೆನೂ ಎಲ್ಲಾ ಜನಾಂಗನ್ನು ಒಂದು ಕೇರಿಗಳಲ್ಲಿದ್ದು ಎಲ್ಲರನ್ನೂ ಎಬ್ಬರಿಸಿದಂತವ್ರನ್ನ ಇನ್ನೊಂದು ಜನಾಂಗ. ವಾಲ್ಮೀಕಿಯವರು ಮಹರ್ಷಿ ಇವತ್ತು ಆವತ್ತೇ ಊಹೆ ಮಾಡ್ಕೊಂಡು ಬರೆದ್ರು, ನಿಜ ಬರೆದ್ರು, ಏನ್ ಬರೆದ್ರು, ರಾಮಾಯಣ ಅನ್ನೋದು ಇವತ್ತು ನಮ್ಮ ದೇಶದ ಮೊದಲನೇ ಗ್ರಂಥವಾಗಿದೆ. ಅಂಥವ್ರನ್ನ ನಮ್ಮದು ಅಂತೇಳಿ ಅಂಬೇಡ್ಕರ್ ಸಂವಿಧಾನ ಎಲ್ಲ ಜನಾಂಗಕ್ಕೂ, ಒಂದೇ ಜನಾಂಗಕ್ಕಲ್ಲ, ಎಲ್ಲಾ ಜನಾಂಗಕ್ಕೂ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದು, ಎಲ್ಲಾದ್ರೂ ಅದ್ರ ಅಡಿಯಲ್ಲಿ ಬದುಕ್ತಾ ಇದ್ದೀವಿ. ಹಿಂಗೆ ಹಂಚ್ಕೊಂಡು ಯಾವುದೇ ಜಯಂತಿಗಳಿದ್ರು ದಯವಿಟ್ಟು ಎಲ್ಲರೂ ಪಾಲ್ಗೊಳ್ಬೇಕು. ಯಾವುದೇ ಸರ್ಕಾರಿ ಜಯಂತಿಗಳಾಗಿರ್ಲಿ, ಯಾರೇ ಮಾಡಲಿ, ಅದರಲ್ಲಿ ಹೇಳುವಂತ ಭಾಷಣಗಳು ಕೇಳಬೇಕು. ಇವ್ರು ಯಾರಿಗೆ ಸಂಬಂಧಪಟ್ಟವರು ಅಂತೇಳಿ ನಿಮ್ಮ ಜ್ಞಾನ, ನಿಮ್ಮ ಬುದ್ಧಿ ಬೆಳೀತದೆ. ಇವತ್ತು ಇವೆಲ್ಲ ಏನಾಗಿದೆ ಅಂದ್ರೆ, ಇವೆಲ್ಲ ದೇಶ, ಈ ದೇಶ ಸುಭದ್ರವಾಗಿರ್ಬೇಕು, ಈ ದೇಶ ಎಲ್ರಿಗೂ ಸೇರಿದ್ದು, ಪ್ರತಿಯೊಬ್ಬನು ಈ ದೇಶದಲ್ಲಿ ಬದುಕಬೇಕು ಅಂತ ಇವತ್ತು ಇವರೆಲ್ಲ ಹಿಂದೆನಿಂದ ಬಂದವ್ರು ಮಾಡಿದ್ರು. ಕೆಂಪೇಗೌಡರು ಫಸ್ಟ್ನೇ ಪಾಯ ಹಾಕೊಟ್ಟವರು, ನಗರ ಹೆಂಗಿರಬೇಕು ಅಂತ ರೋಮನ್ ನಗರಗಳು ಎಲ್ಲ ನಗರಗಳು ಇದ್ವು ಅಂತೇಳಿ ಕೃಷ್ಣದೇವರ ಆಸ್ಥಾನದಲ್ಲಿ ಮೊದಲನೇ ನಗರ ಕಟ್ಟಿದ್ದು. ಇವತ್ತು ಅವರ ಆಸ್ಥಾನದಲ್ಲಿ ಬೆಂಗಳೂರು ನಗರ ಮೊದಲನೇ ನಗರ ಕಟ್ಟಿದ್ದು. ಆದ್ರಿಂದ ಎಲ್ಲರೂ ಇಪ್ಪತ್ತೇಳನೇ ತಾರೀಕು ಅಲ್ಲಿ ಎಷ್ಟೊತ್ತಿಗೆ, ಅಲ್ಲಿ ನಾಲ್ಕು ಗಂಟೆಗೆ ಇರ್ತದೆ.
ನಾಲ್ಕು ಗಂಟೆ.
ದಯವಿಟ್ಟು ಎಲ್ಲೆಲ್ಲಿಂದ ವೆಹಿಕಲ್ಲು ಬಸ್ಸಲ್ಲಿ, ಇವಾಗ ಕಾರ್ಗಳಲ್ಲಿ ಬರೋರು ಬರ್ಬೋದು. ನಮ್ಮೂರಲ್ಲಿ ಇರಪ್ಪ, ನಮ್ಮ ಪಂಚಾಯತಿಯಲ್ಲಿ ನಾವೆಲ್ಲ ಕೆಂಪೇಗೌಡರ ಜಯಂತಿ ಪಾಲ್ಗೊಳ್ತೀವಿ ಅಂದ್ರೆ ಅಲ್ಲಿ ನೀವು ಒಂದು ಮೂರು ಗಂಟೆಗೆ ಸೇರಿ ಅಲ್ಲಿನ ಭಾಷಣ, ಅಲ್ಲಿನ ಒಂದು ಏನೇನು ಮಾತಾಡ್ತಾರೆ ಅಂತ ಕೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ಎಲ್ರಿಗೂ ಸೇರಿದಂಥವ್ರು ಕೆಂಪೇಗೌಡರು ಅಂತೇಳಿ ಅದನ್ನ ಸರ್ಕಾರ ಒಂದೇ ಕಡೆ ಮಾಡ್ತಾ ಇದೆ, ಧೋರಣೆ ಅಂತ ಹೇಳ್ಬಿಟ್ಟು ನಮ್ಮ ಬಿಜೆಪಿ ಕಡೆಯಿಂದ ಕೆಂಪೇಗೌಡರ ಜಯಂತಿ ಅದ್ಭುತವಾಗಿ ಅಶ್ವಥ್ ನಾರಾಯಣವರು, ನಮ್ಮ ಇನ್ ಕಾಂತರಾಜ್ ಅವರು, ಹಿಂದೆ ಸ್ವಾಮಿಗಳು ನಿರ್ಮಲಾನಂದ ಸ್ವಾಮಿಗಳು ಬರ್ತಾರೆ. ಎಲ್ಲರೂ ಸೇರಿ ಇವತ್ತು ಎಲ್ಲರಿಗೂ ಸೇರಿದಂಥವ್ರು ಕೆಂಪೇಗೌಡರು ಅಂತ ಎಲ್ಲರೂ ಸೇರಿ ಇವತ್ತು ಅಲ್ಲಿ ಅರಮನೆ ಮೈದಾನದಲ್ಲಿ ಇವತ್ತು ಗೇಟ್ ನಂಬರ್ ಗೇಟ್ ನಂಬರ್ ನಾಲ್ಕರಲ್ಲಿ ಆಯೋಜಿಸಿದೆ. ನೀವೆಲ್ಲೇ ಸೌಕರ್ಯ ನೀವೇ ಮಾಡ್ಕೊಂಬಂದ್ರು ಬರ್ಬೋದು. ಯಾವುದೇ ಜನಾಂಗ ಅಂತೇಳಿ ನೀವು ಇದು ಮಾಡಬೇಡ್ರಿ, ಎಲ್ಲ ಜನಾಂಗನೂ ಕರೆದೈತೆ. ಎಲ್ಲಿಂದ ಊರಿಂದ ನೀವು ಯಾರೇ ಬರ್ಲಿ, ಅವ್ರು ಬರ್ಲಿ ಇವ್ರು ಬರ್ಲಿ, ನೀವು ಕರ್ಕೊಂಡ್ ಬರ್ತೀರಿ ಅಂದ್ರೆ ವೆಹಿಕಲ್ ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ನೀವು ಬಸ್ಗಳು ಮಾತ್ರ ನಮ್ಮ ಕೈಯಲ್ಲಿ ಸಾಧ್ಯವಾಗುತ್ತೆ.
ನಮ್ಮ kempegowda ಜಯಂತಿ ಅಂಗವಾಗಿ ಕೆಂಪೇಗೌಡರು ಬೆಂಗಳೂರಿಗೆ ಅಡಿಗಲ್ಲು ಹಾಕಿದಾಗ ಬೆಂಗಳೂರು ಯಾವ ರೀತಿ ಬೆಳೆಯಿತು, ಮತ್ತೆ ಅದನ್ನು ಏರ್ಪೋರ್ಟ್ ಅಡಿಗಲ್ಲು ಹಾಕಿದಾಗ ಏರ್ಪೋರ್ಟ್ ಯಾವ ಥರ ಬೆಳೆಯಿತು, ಅದೇ ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ ಅಂತೇಳಿ ಬೆಂಗಳೂರು ಬೆಂಗಳೂರಲ್ಲಿ ಅಡಿಗಲ್ಲು ಹಾಕಿದಾಗ ಅವರು ಬರೀ kempegowda ಅಂತ ಹೆಸರು ಇಡಲಿಲ್ಲ, ಎಲ್ಲ ಸಮುದಾಯಕ್ಕೂ ಕುರುಬರಪೇಟೆ ಆಗ್ಬೋದು, ಗಲ್ಪೇಟೆ ಆಗ್ಬೋದು, ಎಲ್ಲ ಸಮುದಾಯಕ್ಕೂ ಒಂದು ಸೀಮಿತ ಕೊಟ್ಟು ಎಲ್ಲದನ್ನು ಬೆಳೆಸಿದ್ದಕ್ಕೆ ಬೆಂಗಳೂರು ಅಷ್ಟು ಬೆಳೆಯೋಕ್ಕೆ ಕಾರಣ ಆಯಿತು ಅಂತ. ಮತ್ತು ಏರ್ಪೋರ್ಟು ಈಗಾಗಲೇ ಮೊನ್ನೆ ಒಂದು ಹತ್ತು ವರ್ಷದ ಹಿಂದೆ ಸಮುದಾಯ ಅಲ್ಲಿ ಸ್ಥಾಪನೆ ಮಾಡಿದಾಗ ಆ kempegowda ಹೆಸರಿಟ್ಟಿದಾಗ ಇಡೀ ರಾಷ್ಟ್ರದಲ್ಲೇ ಎಲ್ಲಿ ಹೋದ್ರು kempegowda ಅಂತ ಹೆಸರು ಬಂತು. ಅದಕ್ಕೋಸ್ಕರವಾಗಿ ಸ್ವಲ್ಪ ಇವರ ಇದ್ರವಾಗಿ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ ಎಚ್ಚೆತ್ತುಕೊಳ್ತಿಲ್ಲ ಅಂತೇಳಿ ನಮ್ಮ ಪಕ್ಷದ ಕಾ ರಾಜ್ಯದ ಮುಖಂಡರಾದ ಕಾನರಾಜ್ ಅವರು ಮತ್ತು ನಮ್ಮ ಅಶ್ವಥ್ ನಾರಾಯಣ ಅವರು ಇಪ್ಪತ್ತೇಳನೇ ತಾರೀಕು ನಾಲ್ಕು ಗಂಟೆಗೆ ನಮ್ಮ ಪ್ಯಾಲೇಸ್ ಗ್ರೌಂಡ್ ಆವರಣದಲ್ಲಿ ಇದರ ಅಂಗವಾಗಿ ಎಲ್ಲಾ ಸಮುದಾಯಗಳನ್ನು ಸೇರಿಸಿಕೊಂಡು ಇದನ್ನು ಯಾವ ರೀತಿ ಮುಂದುವರಿಸಿಕೊಂಡು ಹೋಗಬೇಕು ಅಂತೇಳಿ ತಾಲೂಕಿನಿಂದ ಒಂದು ಐನೂರು ಜನರನ್ನು ಆ ಸ ಆ ಒಂದು ಸಭಾಂಗಣಕ್ಕೆ ಒಳಪಡಿಸ್ಬೇಕ ಕರ್ಕೊಂಡು ಬರ್ಬೇಕಂತೇಳಿ ಕೋರಿರ್ತಾರೆ. ಅದರ ಅಂಗವಾಗಿ ತಮ್ಮ ಮುಖಂಡರಾದ ಗೋಕರ್ಣವರಿಗೆ ಈ ಉಸ್ತುವಾರವನ್ನು ಕೊಟ್ಟಿರ್ತಾರೆ. ದಯವಿಟ್ಟು ನಮ್ಮ ಪ್ರಮುಖರೆಲ್ಲರೂ ಈ ಒಂದು kempegowdaರ ಒಂದು ಇದಕ್ಕೆ ಬರಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.